ಫ್ರೆಂಡ್ಸ್, ಚಿಕ್ಕಮಗಳೂರಿಂದ ಬರ್ಬೇಕಾದ್ರೆ ಇಲ್ಲೊಂದು ದೇವಿರಮ್ಮ ದೇವಸ್ಥಾನ ಅಂತ ಇದೆ, ತುಂಬ ಅದ್ಭುತವಾಗಿದೆ, ನೋಡ್ಬೋದು, ಭಾರಿ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಆಫೀಸು, ದೇವಸ್ಥಾನ ಈಗ ಬಾಗಿಲಾಕಿದೆ, ಒಳಗೂ ವಿಡಿಯೋ ಮಾಡ್ಬೋದು ಅನ್ಸುತ್ತೆ, ತೋರಿಸ್ತೀನಿ ಬನ್ನಿ.
ಹೌದಾ?
ಹ್ಞೂ
ಹ್ಮ್, ಏನ್ ಮಾಡಿ
ನೋಡಿ, ದ್ವಾರದಲ್ಲಿ ಸಿಂಹ ಇದೆ, ಆ ಕಡೆನೂ ಅಷ್ಟೇ, ಎರಡು ಸಿಂಹ ನಿಂತಿದೆ, ಆನೆ ಇದೆ.
ಅಲ್ವಾ? ಹ್ಮ್, ಹೌದು. ಆನೆ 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 ಆನೆ.
ಒಳಗಡೆ ಡಿಸೈನ್ ತುಂಬ ಅದ್ಭುತವಾಗಿದೆ.
ಹ್ಮ್, ನಿಂದಾ? ಹ್ಮ್, ಎತ್ಕೊ ತೆಗಿತೀನಿ. ಹ್ಮ್.
ಮರದ ಕೆತ್ತನೆ ಭಾರಿ ಚೆನ್ನಾಗಿದೆ ನೋಡಿ. ಶಾರದಾದೇವಿ ಚಿತ್ರ ಇದೆ, ಮರದ ಕೆತ್ತನೆ. ಇಲ್ಲೂ ಅಷ್ಟೇ ಅದ್ಭುತವಾಗಿದೆ. ಇದೇ ಥರ ಕೆತ್ತನೆ ದೇವಸ್ಥಾನದ ಒಂದು ಸುತ್ತ ಬಂದಿದೆ ಸ್ನೇಹಿತರೆ ನೋಡಿ. ಒಂದೊಂದು ಹಂತದಲ್ಲೂ ಒಂದೊಂದು ಶಿಲಾಬಾಲಕಿಯರ ಚಿತ್ರ ಇದೆ. ಕೊಳಲು ಹಿಡ್ಕೊಂಡಿದೆ, ಇದೇನೋ ಭಂಗಿಯಲ್ಲಿದೆ, ಇದು ವೀಣೆ ಹಿಡ್ಕೊಂಡಿದೆ. ಆದರೆ ಕೆತ್ತನೆ ಮಾತ್ರ ಭಾರಿ ಅದ್ಭುತವಾಗಿದೆ. ಇದು ಒಂದು ಭಂಗಿಯಲ್ಲಿದೆ ನೋಡಿ, ಇದೊಂಥರ ಭಂಗಿಯಲ್ಲಿದೆ, ಇದೊಂಥರ ಭಂಗಿಯಲ್ಲಿದೆ. ದೇವಸ್ಥಾನದ ಹಿಂಭಾಗ ಇದೆ ನೋಡಿ, ಜನ ಎಲ್ಲ ಬಂದಿದ್ದಾರೆ. ಈ ಕಡೆ ಬದಿ ಪ್ರತಿಯೊಂದು ಕಂಬನೂ ವಿಭಿನ್ನವಾಗಿದೆ. ಒಂದು ಥರ ಇಲ್ಲಿ ಕಂಬ ಇನ್ನೊಂದಿಲ್ಲ, ಒಂದು ಕಂಬಕ್ಕೂ ಇನ್ನೊಂದು ಕಂಬಕ್ಕೂ ವ್ಯತ್ಯಾಸ ಇದೆ. ಆದರೆ ನೋಡ್ಲಿಕ್ಕೆ ಒಂದೇ ಥರ ಕಾಣುತ್ತೆ. ತುಂಬ ಅದ್ಭುತವಾಗಿದೆ ನೋಡಿ. ಮರದ ಗಂಟೆ, ಇಲ್ಲಿಂದ ಪ್ರವೇಶ, ಆ ಕಡೆಯಿಂದ ಪ್ರವೇಶ. ಇಲ್ಲಿ ದೇವಸ್ಥಾನ ನಾವು ಬಂದಿರೋ ಸಮಯಕ್ಕೆ ಇಲ್ಲಿ ಬಾ ದ್ವಾರ ಬಂದಾಗಿದೆ. ದೇವಿರಮ್ಮನವರು, ಚಿಕ್ಕಮ್ಮನವರು ನೋಡಿ. ಇದು ಪ್ರವೇಶ ದ್ವಾರ, ಹೊಸಲೇ ಇಷ್ಟು ದೊಡ್ಡ ಇದೆ
ಬರಲ್ಲ ಕುರ್ತಿಯಾರ ಕಟ್ಟಿ.
ದ್ವಾರ, ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ.
ಹ್ಮ್, ಅಲ್ಲ.
ಪ್ರವೇಶ ದ್ವಾರ ಬಾಗಿಲಾಕಿದೆ ಈಗ.
ಹ್ಮ್.
ಬೆಳಗ್ಗೆ ಒಂಬತ್ತರಿಂದ ಎರಡು ಗಂಟೆ ಓಪನ್ನು, ಮತ್ತು ಎರಡರಿಂದ ಐದರ ತನಕ ಕ್ಲೋಸ್ ಆಗಿರುತ್ತೆ. ಐದು ಗಂಟೆಗೆ ಮತ್ತೆ ಪುನಃ ಬಾಗಿಲು ತೆರೆಯುತ್ತೆ. ಬಂದು ನೋಡಿ, ಆನಂದಿಸಿ, ಭಗವಂತ ಕೃಪೆಗೆ ಪಾತ್ರರಾಗಿ.